ಪೂರ್ತಿ ನಮ್ಮ ಮಾತು ಮೊದಲ ಪೂರ್ತಿ ಕೇಳ.
ಸರ್.
ನನ್ನ ಮಾತು ಪೂರ್ತಿ ಕೇಳ ಮೊದ್ಲ ನೀನು.
ಸರ್, ನೀವು ಕೇಳಿ, ನೀವು ಸಿಪಿಐ ಇರ್ಬೋದ್ರಿ, ನೆಟ್ಟಿಗೆ ಮಾತಾಡಕ್ ಮೊದಲು ರಿಕ್ವೆಸ್ಟ್ ಅದನ್ನು ಮಾತಾಡಕ್ ಕಲೀರಿ.
ಏ ಬಸಡಿಗೆ ಹೇಳ ಬೋಸಡಿ ಮಗ.
ಜಮೀನಿನ ವಿಷಯಕ್ಕೆ ಸಂಬಂಧಿಸಿದಂತೆ ಹಾರೂಗೇರಿ ಸಿಪಿಐ ರವಿಚಂದ್ರನ್ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಆರೋಪ ಕೇಳಿಬಂದಿದೆ.
ವಿಠಲ್ ಮಾರುತಿ ಗೋಕಾಕ ಮತ್ತು ಮುತ್ತಪ್ಪ ವಿಠಲ್ ಗೋಕಾಕ್ ಇವರಿಗೆ ಮೊನ್ನೆ 29ನೇ ತಾರೀಕು ಇವರಿಗೆ ಒಂದು ಆಸ್ತಿ ವಿಷಯ ಸಲುವಾಗಿ ತಂದೆ ಮಗನ ಸಲುವಾಗಿ ಏನೋ ಸಮಸ್ಯೆ ಆಗಿತ್ತು. ಆ ಕುರಿತು ಮೊನ್ನೆ ಸಿಪಿಐ ಸರ್ ಮುಗಳಖೋಡ ಇವ್ರ ಕಡೆ ನಾವು ಈ ಸಮಸ್ಯೆ ಸಲುವಾಗಿ ಹೋಗಿದ್ದೆವು. ಅವತ್ತು ರಾಜಿ ಮಾಡಿ ಒಂದು ರಾಯಬಾಗ್ ಕೋರ್ಟ್ನಲ್ಲಿ ಒಂದು ನೋಟ್ರಿ ಮಾಡ್ಕೊಂಡು ರಾಜಿ ಪತ್ರ ಮಾಡಿದ್ರು. ಆ ರಾಜಿ ಪತ್ರ ಮಾಡಿದ ಪ್ರಕಾರ 2 ತಿಂಗಳು ಮಗ ಸಾಲ ತುಂಬಕ್ಕೆ, ಮುತ್ತಪ್ಪ ಅವರು ಸಾಲ ತುಂಬಕ್ಕೆ ಟೈಮ್ ತೊಗೊಂಡಿದ್ರು. ಅದು ಇನ್ನೂ ಟೈಮ್ ಮುಗುದಿಲ್ಲ. ಆ ತುಂಬುಲಾಗನ ಇವ್ರ ತಂದೆ ತಾಯಿ ಮತ್ತು ಸಿಪಿಐ ಸಾಹೇಬ್ರು ಭೇಟಿ ಹಾಕಿ ಹೋಗಿದ್ದಾರೆ ರೀ. ಭೇಟಿ ಹಾಕೋದಾಗ ಪಂಚರ್ ಯಾರು ಇದ್ದಾರೆ ಅಂತೇಳಿ ನನಗೆ ಕಾಲ್ ಮಾಡಿದಾರೆ ರೀ. ಅದು ಪಂಚರ್ ಹತ್ರ ನಾವು 3-4 ಜನ ಸಹಿ ಮಾಡಿದೆವು. ನನಗೆ ಕಾಲ್ ಮಾಡಿದಾಗ ಸರ್ ಅದು ಸಾಲ ಅವ್ರದ್ದು ಸ್ವಂತ ತಂದೆ ತಾಯಿದೂ ಸಾಲ ಐತಿ, ಇವ್ರದ್ದು ಐತಿ, ಮತ್ತು ಅದು ಮುಟ್ಟೋ ಹಂತಕ್ಕಿಲ್ಲ, ಮತ್ತು ಏನಾದರೂ ಒಂದು ಹಿರಿಯರ ಆಸ್ತಿ ಮಾರ್ಕೊಂಡ್ರೆ ಅದು ಸರಿ ಆಗ್ತೈತಿ ಇಷ್ಟು ಹೇಳಿದ ಅಷ್ಟೇ ತಡ ನನಗೆ ಅವಾಚ್ಯ ಶಬ್ದಗಳಿಂದ ಬಸ್ರಿ ಮಗನ ಹಿರಿಯ ಸ್ಥಾನಿಗೆ ಮಾಡಕ್ಕೆ ತಿಳಿದಿಲ್ಲ, ಹಂಗೆ ಹಿಂಗೆ ಹೊಲಸು ಹೊಲಸು ನನಗೆ ಬೈದರು. ಈ ಥರ ಯಾಕೆ ಬೈದ್ರು ಅಂತ ರಿಪೀಟ್ ಅವ್ರಿಗೆ ನಾನು ಕಾಲ್ ಮಾಡಿದೆ. ಕಾಲ್ ಮಾಡೋದಕ್ಕೆ ನಾನು ಕಾಲ್ ಪಿಕ್ ಮಾಡಲಿಲ್ಲ ಅವ್ರು ಸರ್. ಅದಕ್ಕೆ ಅದನ್ನೇ ವಾಯ್ಸನ್ನು ನಾನು ಮೊನ್ನೆ DSP ಸಾಹೇಬ್ರ ಗಮನಕ್ಕೆ ತೊಗೊಂಬಂದಿರಿ, SP ಸಾಹೇಬ್ರು, ಅಡಿಷ್ನಲ್ SP ಸಾಹೇಬ್ರು ಮೇಡಮ್ ಗಮನಕ್ಕೂ ತೊಗೊಂಬಂದೀವಿ ರೀ. ಅದಕ್ಕೆ ನಿನ್ನೆ ದಿವಸ ಇವರು ನನಗೆ ತಪ್ಪಾಗಿದೆ, ನಾನು ಏನೋ ಡಿಪಾರ್ಟ್ಮೆಂಟದ ಒತ್ತಡಕ್ಕೆ ಅಥವಾ ನಾನು ರೋಷದಾಗ ನಾನು ಮಾತಾಡಿದನು, ದಯವಿಟ್ಟು ತಪ್ಪತ್ತು ಕೇಳ್ತಾಯಿದ್ರು. ಆದರೂ ತಪ್ಪಾದರೂ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗುವಂಥ ನಮ್ಮ ತಾಯಿಗೆ ಬೈದಾರೆ ಸರ್ ಅವರು, ಹೊಲಸು ಹೊಲಸು ಬೈದಾರೆ. ಅದಕ್ಕೆ ಅವ್ರನ್ನ ಮೊನ್ನೆ SP sir ಅವ್ರನ್ನ ಅಮಾನತು ಮಾಡ್ಬೇಕಂತೇಳಿ ನಂದು ಈ ಮುಖಾಂತರ ನಾನು ತಮ್ಮಲ್ಲಿ ಕೇಳ್ಕೊತೇನೆ ಸರ್.
ನಿಮ್ಮ ಹೆಸರು?
ಪ್ರಕಾಶ್ ಯಮನಪ್ಪ ಮಲ್ಯಾಕರ್ ಸರ್.
ಹಲೋ.
ಕೇಸತ್ನ ಮಾತಾಡೋದ?
ಹಾ, ಕೇಳಾಯ್ತು ಸರ್.
ಬರೀ ಹಲೋ ಹಲೋ ಅನ್ಕೊಂಡ್ ಕುಂದ್ರಬೇಕಾಗತ್ತೆ ಮತ್ತೆ ಅದಕ್ಕೆ ಹೇಳ್ತೀನಿ.
ಹಾ, ಹೇಳ್ರಿ ಸರ್.
ಈಗ ಅದು ಒಂದನೇ ದಿವಸದ ಒಂದಾತು, ಎರಡನೇ ದಿವಸ ಎರಡಾತು ಅಂತ ನೀವು ಹೇಳ್ತಾರಲ್ಲ, ಅವಾಗ ನೀವು ಎರಡನೇ ದಿವಸದ ನಮಗ್ ಒಂದನೇ ದಿವಸದ ಮನಸ್ಸು ಐತಿ ಸರ್, ಅದ ಪ್ರಕಾರ ನಡ್ಕೋತೀನಿ ಅಂತ ಹೇಳ್ಬೇಕಾಗಿತ್ತು.
ನಾ ಅಂದಿನ್ಲಕ್ರಿ ಸರ್ ನಿಮಗ್ರಿ.
ಏ ಕೇಳಲೆ ಪೂರ್ತಿ ನಮ್ಮ ಮಾತು ಮೊದಲ ಪೂರ್ತಿ ಕೇಳ.
ಸರ್.
ನನ್ನ ಮಾತು ಪೂರ್ತಿ ಕೇಳ ಮೊದ್ಲ ನೀನು.
ಸರ್, ನೀವು ಕೇಳಿ, ನೀವು ಸಿಪಿಐ ಇರ್ಬೋದ್ರಿ, ನೆಟ್ಟಿಗೆ ಮಾತಾಡಕ್ ಮೊದಲು ರಿಕ್ವೆಸ್ಟ್ ಅದನ್ನು ಮಾತಾಡಕ್ ಕಲೀರಿ.
ಏ ಬಸಡಿಗೆ ಹೇಳ ಬೋಸಡಿ ಮಗ.